ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಅಗ್ನಿಯು ವರುಣನಿಂದ ರಥಾದಿಗಳನ್ನು ತರಿಸಿ ಅವುಗಳನ್ನು ಅರ್ಜುನನಿಗೆ ಕೊಟ್ಟುದು. ಅಗ್ನಿಯು ಖಾಂಡವ ವನವನ್ನು ದಹಿಸಲು ಪ್ರಾರಂಭಿಸಿದುದು ಎಂಬ ಇನ್ನೂರ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನ ಮಾತುಗಳನ್ನು ಕೇಳಿ ಭಗವಂತನಾದ ಅಗ್ನಿಯು ಲೋಕಪಾಲಕನು, ಅದಿತಿ ಪುತ್ರನು, ಜಲವಾಸಿಯು, ಜಲಾಧಿಪತಿಯೂ ಆದ ವರುಣನನ್ನು ತನ್ನಲ್ಲಿ ಸ್ಮರಿಸಲು ಆಗಲೇ ವರುಣನು ಆತನಿಗೆ ಕಾಣಿಸಿಕೊಂಡನು. ಆಗ ಅಗ್ನಿಯು ಲೋಕಪಾಲಕರಲ್ಲಿ ನಾಲ್ಕನೆಯವನು, ಸನಾತನನು, ದೇವಾ ದೇವತಾಧಿಪತಿಯೂ ಆದ ವರುಣನಿಗೆ ಸ್ವಾಗತವನ್ನು ಹೇಳಿ ಆತನೊಡನೆ ಹಿಂದೆ ಸೋಮನು ಕೊಟ್ಟ ಧನುಸ್ಸನ್ನು, ಬತ್ತಳಿಕೆಯನ್ನು, ಕಪಿಲಾಂಛನವುಳ್ಳ ರಥವನ್ನು ಈಗ ತನಗೆ ನನಗೆ ತರಿಸಿಕೊಡಬೇಕು. ಈಗ ಅರ್ಜುನನು ಆ ಗಾಂಡೀವ ಧನುಸ್ಸಿನಿಂದಲೂ ಕೃಷ್ಣನು ಚಕ್ರದಿಂದಲೂ ಮಹಾ ಕಾರ್ಯವೊಂದನ್ನು ಸಾಧಿಸಬೇಕಾಗಿದೆ ಎಂದನು. ಅದಕ್ಕೆ ವರುಣನು ಆಗಲಿ ಕೊಡುವೆನು ಎಂದು ಹೇಳಿ ಮಹಾವೀರ್ಯವುಳ್ಳ ಆ ಅದ್ಭುತ ಧನುಸ್ಸನ್ನು ಕೊಟ್ಟನು. ಯಶಸ್ಕರವೂ ದುರ್ಭೇದ್ಯವೂ ಆದ ಅದರ ಮಹಿಮೆಯನ್ನು ಕೇಳಬೇಕೆ? ಅದು ಸಕಲ ಆಯುಧಗಳಲ್ಲಿಯೂ ಶ್ರೇಷ್ಠವೆನಿಸಿಕೊಂಡು ತನಗೆದಿರಾದ ಶಸ್ತ್ರಾಸ್ತ್ರಗಳನ್ನೆಲ್ಲ ಭೇದಿಸತಕ್ಕದ್ದು. ಬೇರೆ ಅಸ್ತ್ರಗಳ ಒಂದು ಲಕ್ಷ ಸಂಖ್ಯೆಗೆ ಇದೊಂದೇ ಸಾಟಿಯೆನಿಸಿರುವುದು. ರಾಜರಿಗೆ ರಾಜ್ಯವನ್ನು ಅಭಿವೃದ್ಧಿ ಮಾಡತಕ್ಕದು. ವಿವಿಧ ವರ್ಣ ಚಿತ್ರಿತವಾಗಿ ಮನೋಹರವಾಗಿ ಪ್ರಕಾಶಿಸುವುದು. ಆ ಬಿಲ್ಲಿನಲ್ಲಿ ಗಾಯದ ಗುರುತು ಒಂದಾದರೂ ಇಲ್ಲದೆ ನುಣುಪಾಗಿರುವುದು. ಯಾವಾಗಲೂ ದೇವತೆಗಳಿಂದಲೂ ಗಂಧರ್ವರಿಂದಲೂ ಪೂಜಿಸಲ್ಪಡತಕ್ಕದು. ಅಂತಹ ಉತ್ತಮ ಧನುಸ್ಸನ್ನು, ಅಕ್ಷಯ ಬಾಣಗಳುಳ್ಳ ಬತ್ತಳಿಕೆಗಳೆರಡನ್ನು ಅಗ್ನಿಯು ಅರ್ಜುನನಿಗೆ ಕೊಟ್ಟನು. ಇವಲ್ಲದೆ ದಿವ್ಯಾಸ್ತ್ರ ಪೂರ್ಣವಾಗಿ ಸುವರ್ಣ ಮಾಲಿಕೆಗಳಿಂದ ಭೂಷಿತವಾದ ಹನುಮ ಧ್ವಜವುಳ್ಳ ರಥವೊಂದನ್ನು ಕೊಟ್ಟನು. ಬಿಳಿಯ ಮೇಘಗಳಂತೆ ಶೋಭಿಸುತ್ತಾ ಮನೋವಾಯು ವೇಗವುಳ್ಳ ಗಂಧರ್ವಲೋಕದ ನಾಲ್ಕು ಕುದುರೆಗಳನ್ನು ಅದಕ್ಕೆ ಕಟ್ಟಿದ್ದಿತು. ಅದು ಸಮಸ್ತ ಯುದ್ಧೋಪಕರಣಗಳಿಂದ ಕೂಡಿ ದೇವಾಸುರರಿಗೂ ದುರ್ಜಯವಾಗಿ ಭಯಂಕರವಾದ ಚಕ್ರ ಘೋಷವುಳ್ಳದ್ದಾಗೆದ್ದಿತು. ಲೋಕಪ್ರಭುವಾದ ವಿಶ್ವಕರ್ಮನು ಕೂಡ ಉಗ್ರ ತಪಸ್ಸನ್ನು ಮಾಡಿಯೇ ಆ ರಥವನ್ನು ಸೃಷ್ಟಿಸಿದ್ದನು. ಕಣ್ಣುಗಳನ್ನು ಕೋರೈಸುವಂತೆ ಸೂರ್ಯ ಸಮಾನ ತೇಜಸ್ಸಿನಿಂದ ಜ್ವಲಿಸುತ್ತಿರುವುದು. ಚಂದ್ರನು ಅದನ್ನು ಏರಿಯೇ ಹಿಂದೊಮ್ಮೆ ದಾನವರನ್ನು ಜಯಿಸಿದ್ದನು. ಅಸ್ತಮಾನ ಕಾಲದಲ್ಲಿ ಸೂರ್ಯ ಕಾಂತಿಯನ್ನು ಪ್ರತಿಬಿಂಬಿಸುವ ಸಂಧ್ಯಾಕಾಲದ ಮೇಘದಂತಿದ್ದ ಆ ರಥದಲ್ಲಿ ಸಿಡಿಲಿಗೆ ಸಮಾನರಾದವರು ಇಬ್ಬರು ನಿಂತಿದ್ದರು. ಅವರ ಧ್ವಜದಂಡವು ಸುವರ್ಣಮಯವಾಗಿ ರಮ್ಯ ಅದರ ಧ್ವಜದಂಡವು ಸುವರ್ಣಮಯವಾಗಿ ರಮ್ಯವಾಗಿದ್ದಿತು. ಆ ಧ್ವಜಾಗ್ರದಲ್ಲಿ ಸಿಂಹದಂತೆಯೂ ಹೆಬ್ಬುಲಿಯಂತೆಯೂ ಭಯಂಕರ ಆಕಾರವುಳ್ಳ ದಿವ್ಯ ವಾನರನೊಬ್ಬನಿದ್ದನು.
ಮಹಾ ತೇಜಸ್ವಿಯು ಕಾಮರೂಪಿಯು ಬಲಶಾಲಿ ಮಹಾಬಲಶಾಲಿಯೂ ಆದ ಆತನೇ ಹನುಮಂತನು. ಆತನು ಆ ರಥಾಗ್ರದಲ್ಲಿ ನೆಲೆಗೊಂಡು ನೋಡಿದ ಪದಾರ್ಥಗಳೆಲ್ಲವನ್ನೂ ಸುಟ್ಟು ಬಿಡುವಂತೆ ನೋಡುತ್ತಿ ತೋರುತ್ತಿದ್ದನು. ಆ ಧ್ವಜದಲ್ಲಿರುವ ನಾನಾ ಬಗೆಯ ದೊಡ್ಡ ಭೂತಗಳ ಧ್ವನಿಗಳಿಂದಲೇ ಶತ್ರು ಸೈನ್ಯಗಳು ನಿರ್ನಾಮವಾಗುವವು. ಆಗ ಅರ್ಜುನನು ಕವಚವನ್ನು ತೊಟ್ಟು ಖಡ್ಗವನ್ನು ಧರಿಸಿ ಕೈಗೆ ಚೀಲವನ್ನು ಹಾಕಿಕೊಂಡು ಯುದ್ಧ ಸನ್ನದ್ಧನಾಗಿ ನಾನಾ ಬಗೆಯ ಧ್ವಜಗಳಿಂದ ಅಲಂಕೃತವಾದ ಆ ಉತ್ತಮ ರಥಕ್ಕೆ ಪ್ರದಕ್ಷಿಣೆ ಮಾಡಿ ದೇವತೆಗಳಿಗೆ ನಮಸ್ಕರಿಸಿ ಪುಣ್ಯ ಕರ್ಮಗಳನ್ನು ಮಾಡಿದವನು ದಿವ್ಯ ವಿಮಾನವನ್ನೇರುವಂತೆ ಆ ರಥವನ್ನೇರಿದನು. ಗಾಂಡೀವವೆಂಬ ಆ ದಿವ್ಯ ಧನುಸ್ಸನ್ನು ಕೈಗೆತ್ತಿಕೊಂಡು ಅಗ್ನಿಯನ್ನು ಮುಂದೆ ಬಿಟ್ಟುಕೊಂಡು ತನ್ನ ಬಲವನ್ನೆಲ್ಲ ಉಪಯೋಗಿಸಿ ನಾಣನ್ನು ಕಟ್ಟಲು ಆಗ ಆ ಧನುಷ್ ಟಂಕಾರವನ್ನು ಕೇಳಿದವರೆಲ್ಲರೂ ಭಯದಿಂದ ತತ್ತಳಿಸಿದರು. ಹೀಗೆ ಅರ್ಜುನನು ಶ್ರೇಷ್ಠವಾದ ಬಿಲ್ಲನ್ನು, ಅಕ್ಷಯ ಬಾಣಗಳುಳ್ಳ ಎರಡು ಬತ್ತಳಿಕೆಗಳನ್ನು, ರಥವನ್ನು ಪಡೆದ ಮೇಲೆ ಇನ್ನು ತಾನು ಅಗ್ನಿಗೆ ಸಹಾಯ ಮಾಡಬಹುದೆಂದು ಧೈರ್ಯಗೊಂಡನು. ಆಮೇಲೆ ಅಗ್ನಿಯು ಸುದರ್ಶನ ಚಕ್ರವನ್ನು ತನಗೆ ಅಧೀನವಾದ ಆಗ್ನೇಯಾಸ್ತ್ರವನ್ನು ಕೃಷ್ಣನಿಗೆ ಕೊಡುತ್ತಾ ಆ ಕೃಷ್ಣನನ್ನು ಕುರಿತು, ಓ ಮಧುಸೂದನ, ನೀನು ಈ ಚಕ್ರದಿಂದ ಅಮಾನುಷ ವೀರ್ಯವುಳ್ಳವರನ್ನು ಯುದ್ಧದಲ್ಲಿ ನಿಸ್ಸಂದೇಹವಾಗಿ ಜಯಿಸಬಹುದು. ಇದರಿಂದ ನೀನು ಯುದ್ಧದಲ್ಲಿ ಅಸಮಾನನೆನಿಸುವೆ, ಇದರಲ್ಲಿ ಸಂದೇಹವಿಲ್ಲ. ನೀನು ಯುದ್ಧದಲ್ಲಿ ಇದನ್ನು ಶತ್ರುಗಳ ಮೇಲೆ ಪ್ರಯೋಗಿಸಿದೊಡನೆಯೇ ಅದು ಎದಿರಿಲ್ಲದೆ ಶತ್ರುಗಳನ್ನು ಕೊಂದು ಮತ್ತೆ ನಿನ್ನ ಕೈಗೆ ಬಂದು ಸೇರುವುದು ಎಂದನು. ವರುಣನು ಆಗ ಕೃಷ್ಣನಿಗೆ ಗುಡುಗಿನಂತೆ ಧ್ವನಿ ಮಾಡುತ್ತಾ ದೈತ್ಯ ಸಂಹಾರಕವಾದ ಭಯಂಕರವಾದ ಕೌಮೋದಕಿ ಎಂಬ ಗದೆಯನ್ನು ಕೊಟ್ಟನು. ಆಗ ಕೃಷ್ಣಾರ್ಜುನರಿಬ್ಬರು ಸಂತೋಷದಿಂದ ಅಗ್ನಿಯನ್ನು ಕುರಿತು, ಓ ಮಹಾತ್ಮ, ಈಗಲೇ ನಾವು ಕೃತಾಸ್ಥರು ಕೃತಾಸ್ತ್ರರು, ಶಸ್ತ್ರ ಸಂಪನ್ನರು, ರಥಿಕರು, ಧ್ವಜವಂತರು ಆದೆವು. ಇನ್ನು ಮೇಲೆ ಸುರಾಸುರರೆಲ್ಲರೂ ಒಟ್ಟುಗೂಡಿ ಬಂದರು ಅವರನ್ನು ಎದುರಿಸಲು ಸಮರ್ಥರಾಗಿರುವೆವು. ಹೀಗಿರುವಾಗ ತಕ್ಷಕನ ಸಂರಕ್ಷಣೆಗಾಗಿ ವಜ್ರಾಯುಧವನ್ನು ಧರಿಸಿ ಬರುವ ಇಂದ್ರನೊಡನೆ ಯುದ್ಧ ಮಾಡುವುದು ಕಷ್ಟವೇ ಎಂದರು. ಆಗ ಅರ್ಜುನನು ಅಗ್ನಿಯನ್ನು ಕುರಿತು, ಅಗ್ನಿದೇವ, ಚಕ್ರಪಾ ಚಕ್ರಪಾಣಿಯಾದ ಈ ಕೃಷ್ಣನು ಚಕ್ರವನ್ನು ತಿರುಗಿಸಿ ಬಿಟ್ಟ ಮಾತ್ರಕ್ಕೆ ಎಲ್ಲವೂ ಚೂರ್ಣವಾಗುವವು. ಈ ಜನಾರ್ದನನಿಗೆ ಸಾಧ್ಯವಲ್ಲದುದು ಮೂರು ಲೋಕಗಳಲ್ಲಿ ಯಾವುದಿದೆ? ಅಗ್ನಿದೇವ, ಹಾಗಿದ್ದರೂ ಈಗ ನಾನು ಕೂಡ ಗಾಂಡೀವ ಧನುಸ್ಸನ್ನು, ಅಕ್ಷಯ ಬಾಣಗಳುಳ್ಳ ಈ ಬತ್ತಳಿಕೆಯನ್ನು ಧರಿಸಿ ತ್ರೈಲೋಕ್ಯವನ್ನಾದರೂ ಜಯಿಸಲು ಸಿದ್ಧನಾಗಿರುವೆನು. ಮಹಾಪ್ರಭು, ನೀನು ಈಗಲೇ ವನವನ್ನು ನಾಲ್ಕು ಕಡೆಗಳಲ್ಲಿಯೂ ಆವರಿಸಿ ನಿನ್ನ ಇಚ್ಛಾನುಸಾರವಾಗಿ ದಹಿಸು.
ನಿನಗೆ ಸಹಾಯ ಮಾಡಲು ನಾವಿಬ್ಬರೇ ಸಾಕು. ಒಂದು ವೇಳೆ ದೇವೇಂದ್ರನು ಎಚ್ಚರಗೊಂಡು ತನ್ನ ಸೇನಾ ಸಮೇತನಾಗಿ ಖಾಂಡವ ವನವನ್ನು ರಕ್ಷಿಸುವುದಕ್ಕಾಗಿ ಬಂದರೆ ಆ ಯುದ್ಧದಲ್ಲಿ ನನ್ನ ಬಾಣಗಳಿಂದ ಆತನ ದೇವ ಸೈನ್ಯಗಳ ಅವಯವಗಳು ಕುಂಡಲಗಳು ಭಿನ್ನವಾಗಿ ಬೀಳುವುದನ್ನು ನೀನೇ ನೋಡುವೆ ಎಂದನು. ಆಮೇಲೆ ಕೃಷ್ಣಾರ್ಜುನರ ಮಾತಿನಂತೆ ಅಗ್ನಿಯು ತನ್ನ ತೇಜೋ ರೂಪದಿಂದ ನಾಲ್ಕು ಕಡೆಗಳಲ್ಲಿಯೂ ವ್ಯಾಪಿಸಿ ಆ ಖಾಂಡವ ವನವನ್ನು ದಹಿಸುವುದಕ್ಕೆ ಪ್ರಾರಂಭಿಸಿದನು. ಹೀಗೆ ಅಗ್ನಿಯು ಆ ವನದೊಳಗೆಲ್ಲ ವ್ಯಾಪಿಸಿ ಸಿಡಿಲಿನಂತೆ ಶಬ್ದಿಸಲು ಅಲ್ಲಿದ್ದ ಸಮಸ್ತ ಪ್ರಾಣಿಗಳು ನಡುಗುತ್ತಿದ್ದವು. ಆಗ ಆ ವನವೆಲ್ಲವೂ ಸೂರ್ಯ ಕಿರಣಗಳಿಂದ ವ್ಯಾಪ್ತವಾದ ಮೇರುವಿನಂತೆ ಪ್ರಕಾಶಿಸುತ್ತಿದ್ದಿತು. ಇದು ಇನ್ನೂರ ಐವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.